Serenity Wellness ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು, ಆಯುರ್ವೇದ ತಜ್ಞರು ಆದಂತಹ Dr. Chaya ಅವರು, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Dr. Chaya ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆಯುರ್ವೇದ ನಮ್ಮ ಅಡ್ವಾನ್ಸ್ಡ್ ಮೆಡಿಕಲ್ ಸಿಸ್ಟಮ್ಗೆ ಹೇಗೆ ಇಂಪ್ಯಾಕ್ಟ್ ಮಾಡಿದೆ ಡಾಕ್ಟರ್? ಅದ್ರಲ್ಲಿ ಏನಾದ್ರು ಬದಲಾವಣೆ, ಇಂಗ್ಲಿಷ್ ಮೆಡಿಸನ್ ಅಲ್ಲೂ ಕೂಡ ಆಯುರ್ವೇದದಿಂದ ಏನಾದರೂ ಇಂಪ್ಯಾಕ್ಟ್ ಇದೆಯಾ?
ನೀವು ಅಡ್ವಾನ್ಸ್ಮೆಂಟ್ಸ್ ಏನು ಇವಾಗ ಹೇಳ್ತಾ ಇದ್ದೀರೋ ಅದು ಆಗಲೇ ಅಡ್ವಾನ್ಸ್ ಪ್ಲಾಸ್ಟಿಕ್ ಸರ್ಜರಿ ಇರ್ಬೋದು, ಕಾಸ್ಮೆಟಿಕ್ ಇರ್ಬೋದು, ಎಲ್ಲವೂ ಆಗಲೇ ನಡೆದು ಬಂಥದ್ದು.
ಹ್ಮ್ ಹ್ಮ್
ಅದು ಎಲ್ಲೋ ಒಂದು ಕಡೆ ಕ್ಷೀಣ ಆಗಿ ಹೋಗಿದೆ.
ಹ್ಮ್ ಹ್ಮ್
ಇವಾಗಿನ ಒಂದು ಪ್ರೆಸೆಂಟ್ ಎರಾನಲ್ಲಿ ಮಾಡರ್ನ್ ಮೆಡಿಸನ್ ಖಂಡಿತ ಬೇಕಾಗುತ್ತೆ.
ಹ್ಮ್
ಈಗ ತುಂಬ ಪೇನ್ ಅಂತ ಬಂದಾಗ ಆಯುರ್ವೇದದಲ್ಲಿ ನಾವು ಅವ್ರಿಗೆ ಪೇನ್ ಕಡಿಮೆ ಮಾಡಲಿಕ್ಕೆ ಆಗಲ್ಲ, ಖಂಡಿತ ಆಗಲ್ಲ.
ಹ್ಮ್ Immediate relief, yeah yeah
ಪೇನ್ killers ಅವ್ರಿಗೆ ಬೇಕೇ ಬೇಕಾಗತ್ತೆ, ಆ್ಯಂಟಿಬಯೋಟಿಕ್ಸ್ ಕೆಲವೊಂದು ಸಲ ಬೇಕಾಗತ್ತೆ.
hmm
ಅದ್ರ ಜೊತೆಗೆ ಆ ಸರ್ಜರಿಗಳಲ್ಲಿ ಅನಸ್ತೀಶಿಯಾ ಇರ್ಬೋದು, ಅವೆಲ್ಲವೂ ಇಮಿಡಿಯೇಟ್ ರಿಲೀಫ್ ನಮ್ಮ ಆಯುರ್ವೇದದಲ್ಲಿ ಖಂಡಿತ ಇಲ್ಲ.
hmm
ಹಾಗಾಗಿ ನಾವು ಕೂಡ ಅದನ್ನು ಆಯುರ್ವೇದ ಕೂಡ ಅದನ್ನು ಚೆನ್ನಾಗಿ ಅದಕ್ಕೆ ರೆಸ್ಪಾಂಡ್ ಮಾಡಿದೆ.
hmm yeah yeah
advancements ಇರ್ಬೋದು, ಟೆಕ್ನಿಕ್ಸ್ಗಳಿರ್ಬೋದು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ಗಳಿರ್ಬೋದು, ಲೈಕ್ ಮೆಷಿನರೀಸ್ ಇರ್ಬೋದು, for example x ray machine ಇರ್ಬೋದು, ಕ್ಯಾನ್ಸರ್ಗೆ ಬಳಸುವಂತಹ ಕೆಲವೊಂದು ಎಕ್ವಿಪ್ಮೆಂಟ್ಸು, ಇವೆಲ್ಲವೂ ಬಹಳಷ್ಟು ಅಡ್ವಾನ್ಸ್ಮೆಂಟು ಮಾಡರ್ನ್ ಮೆಡಿಸನಲ್ಲಿ ಇರುವಂಥದ್ದು.
hmm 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 okay
Ayurveda ಕೂಡ ಬಹಳ ಅದನ್ನು ಅಕ್ಸೆಪ್ಟ್ ಮಾಡಿ ಕೆಲವೊಂದು ಡಯಾಗ್ನೋಸಿಸ್ಗೂ ಕೂಡ ನಾವು ಅದನ್ನು ಉಪಯೋಗ ಮಾಡ್ಕೊಳ್ಳೋಂಥದ್ದು ನೋಡ್ತೀವಿ.
ಹೌದು ಹೌದು ಹ್ಮ್
ಆಯುರ್ವೇದ ಏನು ಅಂತಂದರೆ ಕ್ರೋನಿಕ್ ಏಲ್ಮೆಂಟ್ಸ್ ಅಂತ ಬಂದಾಗ, ಬಹಳ ಬೇಗ ಬಂದರೆ ಖಂಡಿತ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್ ಯಾ ಹ್ಮ್ ಆಯುರ್ವೇದ.
ಬಟ್ ಎಲ್ಲ ಒಂದು 10-15 ವರ್ಷಗಳಾದಮೇಲೆ ನಮ್ಮಲ್ಲಿ ಬರೋದ್ರಿಂದ ಸೊ ಇದು ವೆರಿ ಡಿಫಿಕಲ್ಟ್ ಆಗುತ್ತೆ ನಮ್ಗೆ ಕೂಡ ಆಯುರ್ವೇದದಲ್ಲಿ.
ಹ್ಮ್ ಹ್ಮ್
ಸೊ ಇದು ಬೇಸಿಕಲಿ ಕ್ರೋನಿಕ್ ಏಲ್ಮೆಂಟ್ಸ್ ಏನಿರುತ್ತೆ, ಬ್ಯಾಕ್ ಪೇನ್ ಇರ್ಬೋದು ಅಥವಾ ಡಯಾಬಿಟಿಸ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಇವೆಲ್ಲವೂ ಮ್ಯಾನೇಜ್ಮೆಂಟ್ಗೆ ಆಯುರ್ವೇದ ಒಂದು ಬಹಳ ಒಂದು ಕಾರ್ಯವನ್ನು ಮಾಡಿದೆ.
ಡಯಾಬಿಟಿಸ್ ಉಪಯೋಗ. ಓಕೆ ಓಕೆ ಡಾಕ್ಟರ್, ನಾವು ಆಯುರ್ವೇದದ ಚಿಕಿತ್ಸೆಯ ಬಗ್ಗೆ ಕೆಲವೊಂದು ಕೇಳಿದೀವಿ. ಅಂದ್ರೆ ಇವಾಗ ಜನರಲಿ ನಾವು ಕೇಳಿರುವಂತಹದ್ದು ಆಯುರ್ವೇದ ಡಾಕ್ಟರ್ಸ್ಗಳಿಂದ ಅಂದ್ರೆ ವಿರೇಚನ ಅಂತ ಮಾತಾಡ್ತಾರೆ ಅಥವಾ ಪಂಚಕರ್ಮ ಅಂತೆಲ್ಲ ಮಾತಾಡ್ತಾರೆ. ಸೊ ಇದೆಲ್ಲ ಚಿಕಿತ್ಸೆ ಅಂತ ಅನ್ಸುತ್ತೆ ಅಲ್ವಾ? ಸೊ ಈ ಚಿಕಿತ್ಸೆಗಳು ಇನ್ನೂ ವಿವಿಧವಾದಂತಹ ಚಿಕಿತ್ಸೆಗಳು ಇದೆಯಾ? ಅದ್ರ ಬಗ್ಗೆ ವಿವರಣೆಯನ್ನ ಕೊಡ್ತೀರಾ ಪ್ಲೀಸ್?
ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇದೆ, ಪಂಚಕರ್ಮ ಮಾಡಿಸ್ಕೊಳಕ್ ಬರ್ತೀನಿ ನಾನು, ಬಟ್ ಪಂಚಕರ್ಮ ಏನು ಅಂತಾನೆ ಅವ್ರಿಗೆ ಗೊತ್ತಿಲ್ಲ, ನಾನು ಪಂಚಕರ್ಮ ಮಾಡಿಸ್ಕೋಬೇಕು ಅಂತ.
ಹಾ ಹಾ ಹ್ಮ್ ಹ್ಮ್ ಹೌದು.
ಸೊ ಹೀಗಾಗಿ ಮೊದಲಿಗೆ ಚಿಕಿತ್ಸಾ ಪದ್ಧತಿ ಆಯುರ್ವೇದದಲ್ಲಿ ಹೇಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ.
ಹ್ಮ್
ಇದು ಎರಡು ವಿಭಾಗವಾಗಿ ವಿಂಗಡಣೆ ಮಾಡ್ಬೋದು.
ಹ್ಮ್
ಒಂದು ಶಮನ ಚಿಕಿತ್ಸೆ, ಇನ್ನೊಂದು ಶೋಧನಾ ಚಿಕಿತ್ಸೆ.
ಹ್ಮ್
ಶಮನ ಚಿಕಿತ್ಸೆ ಅಂದರೆ ಬರೀ ಒಂದು ಮೆಡಿಸಿನ್ಸ್ ಮೂಲಕ ಅದನ್ನ ರೋಗವನ್ನು ಕಡಿಮೆ ಮಾಡ್ಕೊಳ್ಳುವಂಥದ್ದು, ಆಯ್ತಾ.
ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ಸು ಇರೋದಿಲ್ಲ, ಅದು ಶಮನ ಚಿಕಿತ್ಸೆಗೆ ಬರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಶೋಧನಾ ಚಿಕಿತ್ಸೆ. ಈ ಪಂಚಕರ್ಮ ಅಂತ ನಾವೇನು ಎಲ್ಲ ಮಾತಾಡ್ತೀವಿ, ಇದು ಶೋಧನ, ಪಂಚಕರ್ಮ, 5 kinds of treatments.
ಹ್ಮ್ ಹ್ಮ್ hmm
So ಈ 5 ಟ್ರೀಟ್ಮೆಂಟ್ಸು ಏನು ಅಂತಂತಂದ್ರೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ, ಇವಿಷ್ಟು ಶೋಧನ.
ಹ್ಮ್ ಹ್ಮ್ ಓಕೆ
ಅದು ದೇಹದಲ್ಲಿ ಆಮ ಅಥವಾ ಟಾಕ್ಸಿನ್ಸ್ ಜಾಸ್ತಿ ಆದಾಗ ಇದನ್ನ ತೆಗೆಯಲಿಕ್ಕೆ ಯೂಸ್ ಮಾಡುವಂತಹ ಒಂದು ಪ್ರೊಸೀಜರ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್. Okay okay.
So ಶಮನದಲ್ಲಿ ಕಡಿಮೆ ಆಗದೇ ಇದ್ದಾಗ ನಾವು ಶೋಧನಾ ಚಿಕಿತ್ಸೆಗಳನ್ನು ಉಪಯೋಗಿಸ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಕಾಂಬಿನೇಷನ್ ಕೂಡ ನಾವು ಮಾಡ್ಕೋಬೋದು. ಮೊದಲನೇದಾಗಿ ನೋಡೋದಾದ್ರೆ ವಮನ ಚಿಕಿತ್ಸೆ. So it is induced vomiting.
hmm.
Basically ಕಫ ಏನಾದರೂ ಹೆಚ್ಚಾದರೆ, ಚೆಸ್ಟ್ ರಿಲೇಟೆಡ್ ಡಿಸಾರ್ಡರ್ಸ್ ಇದ್ದಾಗ ವಮನ ಚಿಕಿತ್ಸೆಯನ್ನು ಕೊಡುವಂಥದ್ದು.
ಹಾ. ಹ್ಮ್. ಮಾಡ್ತಾರ. ಹ್ಮ್
ಇನ್ನೊಂದು ವಿರೇಚನ, this is also induced purgation. ಇದು ಕೂಡ ಲೂಸ್ ಮೋಷನ್ ಅಥವಾ ಆಗಲಿಕ್ಕೆ ಕೊಡುವಂತಹ ಒಂದು ಚಿಕಿತ್ಸೆ.
ಹ್ಮ್ ಹ್ಮ್.
ಇವೆಲ್ಲವೂ ಒಂದು ವಿಸ್ತಾರವಾಗಿ ಮುಂದೆ ಹೋಗ್ತಾ ಮಾತಾಡೋಣ.
ಓಕೆ
ಇದು ಬ್ರೀಫ್ ಆಗಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು.
ಓಕೆ ಓಕೆ.
ಇನ್ನು ಬಸ್ತಿ ಅಂದರೆ ಮೆಡಿಕೇಟೆಡ್ ಎನಿಮಾ, ಇದು also cleansing of the intestines, ಆಯಿತಾ, ಲೋವರ್ Intestines ಆಗುತ್ತೆ.
ಹ್ಮ್ ಹ್ಮ್. Okay okay.
ಇನ್ನು ನಸ್ಯ, ನಸ್ಯ ಅಂದರೆ ಮೂಗಿನ ಹೊಳ್ಳೆಗಳಿಗೆ ಡ್ರಾಪ್ಸ್ಗಳನ್ನು ಯೂಸ್ ಮಾಡುವಂಥದ್ದು. ಪ್ರಾಬ್ಲಿ ಹೆಡ್ ಆ್ಯಂಡ್ ನೆಕ್ ರೀಜನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಗೆ ನಸ್ಯಕರ್ಮ ಉಪಯೋಗಿಸೋಂಥದ್ದು. ಇನ್ನೊಂದು ರಕ್ತ ಮೋಕ್ಷಣ ಅಥವಾ ಜಲೂಕಾವಚರಣ ಅಂತ ಕರಿತೀವಿ. ರಕ್ತ ಮೋಕ್ಷಣ ಅಂತಂದರೆ ಲೀಚ್ ಥೆರಪಿ. ಇದು ಕೂಡ ಸ್ಪೆಸಿಫಿಕ್ ಆಗಿ ಸ್ಕಿನ್ ಡಿಸೀಸಸ್ ಇದ್ದರೆ, ವ್ಯಾರಿಕೋಸ್ ವೇನ್ಸ್ ಇದ್ದರೆ ಯೂಸ್ ಮಾಡುವಂತಹ ಒಂದು ಪಂಚಕರ್ಮ ಚಿಕಿತ್ಸೆ ಆಗಿರುವಂಥದ್ದು.
ಹ್ಮ್ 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 ಹ್ಮ್.
ಇದು ಇವೆರಡು ವಿಭಾಗಗಳಾಗಿ ಚಿಕಿತ್ಸಾ ಪದ್ಧತಿಗಳನ್ನು ನಾವು ಆಯುರ್ವೇದದಲ್ಲಿ ನೋಡ್ತೇವೆ.
ಓಕೆ. ಸೊ ಇದು ಚಿಕಿತ್ಸೆಗಳಾದ್ರೆ ಇನ್ನು ವ್ಯಾಧಿಯ ಬಗ್ಗೆನೂ ಕೂಡ ಆಯುರ್ವೇದದಲ್ಲಿ ಬಹಳ ವಿವರವಾದಂತಹ ವಿಚಾರಗಳನ್ನ ನಾವು ತಿಳ್ಕೊಳ್ಬಹುದು. ವ್ಯಾಧಿ ಅಂದ್ರೆ ಏನು, ಆಯುರ್ವೇದದಲ್ಲಿ ವ್ಯಾಧಿಯ ಬಗ್ಗೆ ಏನ್ ಹೇಳುತ್ತೆ ಡಾಕ್ಟರ್?
ನಾವು ಹೇಗೆ ಚಿಕಿತ್ಸೆಯನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದ್ವೋ ಹಾಗೆಯೇ ವ್ಯಾಧಿಯನ್ನು ಕೂಡ ನಾವು ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ಬೋದು.
ವಿಂಗಡಿಸಿ. ಹ್ಮ್ ಹ್ಮ್
ಮೊದಲನೆಯದಾಗಿ ಸಾಧ್ಯ ವ್ಯಾಧಿಗಳು, ಇನ್ನೊಂದು ಅಸಾಧ್ಯ ವ್ಯಾಧಿಗಳು.
ಹ್ಮ್
ಸಾಧ್ಯ ವ್ಯಾಧಿಗಳಲ್ಲಿ ಸುಖ ಸಾಧ್ಯ, ಕೃಚ್ಛ್ರ ಸಾಧ್ಯ.
ಹ್ಮ್ ಹ್ಮ್
ಸುಖ ಸಾಧ್ಯ ವ್ಯಾಧಿಗಳು ಅಂತಂದ್ರೆ ಯಾವುದು ಅಕ್ಯೂಟ್ ಅಥವಾ ಈಸಿಯಾಗಿ ಟ್ರೀಟ್ ಮಾಡುವಂತಹ ವ್ಯಾಧಿಗಳಿರುತ್ತೆ, ಅವೆಲ್ಲವೂ ಸುಖ ಸಾಧ್ಯ ಟ್ರೀಟ್ಮೆಂಟ್ ಆಗಿರುವಂಥದ್ದು.
ಹ್ಮ್ ಹ್ಮ್
ಮೆಡಿಸಿನ್ಸ್ ಮೂಲಕ ಕೆಮ್ಮು, ನೆಗಡಿ ಇವೆಲ್ಲವುದಕ್ಕೂ ಸುಖ ಸಾಧ್ಯವಾದಂತಹ ಒಂದು ಥೆರಪಿ ಆಗುತ್ತೆ.
ಹ್ಮ್. ಓಕೆ.
ಇನ್ನೊಂದು ಕೃಚ್ಛ್ರ ಸಾಧ್ಯ. ಕೃಚ್ಛ್ರ ಸಾಧ್ಯ ಅಂದರೆ ವಿತ್ ಎಫರ್ಟ್, ಅಂದರೆ ಈ ಪಂಚಕರ್ಮ ಚಿಕಿತ್ಸೆ ಶೋಧನವನ್ನು ಉಪಯೋಗಿಸ್ಕೊಂಡು ನಾನು ಹೇಳಿದ ಹಾಗೆ ಇದನ್ನು ಟ್ರೀಟ್ಮೆಂಟ್ ಮಾಡುವಂಥದ್ದು, ಇದು ಕೃಚ್ಛ್ರ ಸಾಧ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಇವೆಲ್ಲವೂ ಸಾಧ್ಯ ಚಿಕಿತ್ಸೆಗಳು, ಕ್ಯೂರ್ ಆಗುವಂತಹ ಚಿಕಿತ್ಸೆಗಳು.
ಹ್ಮ್
ಇನ್ನೊಂದು ಅಸಾಧ್ಯ ಚಿಕಿತ್ಸಾ.
ಹ್ಮ್.
ಅಸಾಧ್ಯದಲ್ಲಿ ಎರಡು ರೀತಿಯಾದಂತಹ ಇರುತ್ತೆ. ಒಂದು ವ್ಯಾಪ್ಯ, ಇನ್ನೊಂದು ಅನುಪಕ್ರಮ.
ಓಕೆ. ಹ್ಮ್ ಹ್ಮ್
ವ್ಯಾಪ್ಯ ಅಂದರೆ ಇದನ್ನ ಕ್ಯೂರ್ ಮಾಡಲಿಕ್ಕೆ ಆಗಲ್ಲ, ಆದರೆ ಮ್ಯಾನೇಜ್ ಮಾಡ್ಕೋಬೋದು. ಯಾವುದೆಲ್ಲ ಕಾಯಿಲೆಗಳು ಬರುತ್ತೆ ಅದರಲ್ಲಿ ಡಯಾಬಿಟೀಸ್ ಇರ್ಬೋದು, ಅದನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಅಥವಾ ಸೋರಿಯಾಸಿಸ್ ಇರ್ಬೋದು.
ಹ್ಮ್
ಇವೆಲ್ಲವನ್ನು ನಾವು ಮ್ಯಾನೇಜ್ ಲೈಫ್ ಸ್ಟೈಲ್ ರಿಲೇಟೆಡ್ ಮೂಲಕ ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮೂಲಕ ನಾವು ಮ್ಯಾನೇಜ್ ಮಾಡ್ಕೊತಾ ಹೋಗ್ಬೋದು. ಇದು ಯಾಪ್ಯ ಚಿಕಿತ್ಸೆ. ಇನ್ನು ಅನುಪಕ್ರಮ ಚಿಕಿತ್ಸೆಗೆ ಬಂದಾಗ ಇದನ್ನು ನಾವು ಟ್ರೀಟ್ಮೆಂಟ್ಗೆ ಅನರ್ಹ, ನಾವು ಟ್ರೀಟ್ ಮಾಡಲಿಕ್ಕೆ ಆಗೋದಿಲ್ಲ, ಏನು ಮಾಡಲಿಕ್ಕೆ ಆಗದೇ ಇರುವಂತಹ ಪಂಗಡಕ್ಕೆ ಅನುಪಕ್ರಮ ಸೇರುತ್ತೆ. ಇದಿಷ್ಟು ಸಾಧ್ಯ ಮತ್ತು ಅಸಾಧ್ಯ ಚಿಕಿತ್ಸೆಗಳು ಮತ್ತು ಶಮನ ಶೋಧನ ಒಂದು ಟ್ರೀಟ್ಮೆಂಟನ್ನು ಉಪಯೋಗಿಸ್ಕೊಂಡು ನಾವು ಚಿಕಿತ್ಸೆ ಮಾಡುವಂಥದ್ದು.
Thank you so much doctor.